ನಮಸ್ಕಾರ. ಈ ವರ್ಷ 2025 ಶ್ರಾವಣ ಮಾಸ ವರಮಹಾಲಕ್ಷ್ಮಿ ಹಬ್ಬ 2 ದಿನ ಬಂದಿದೆಯಾ? ಹೌದು, 2 ದಿನ ಬಂದಿದೆ. ಕೆಲವೊಂದು ಕ್ಯಾಲೆಂಡರ್ಗಳಲ್ಲಿ 1ನೇ ತಾರೀಕು ಆಗಸ್ಟ್ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಅಂತ ಬರೆದಿದ್ದಾರೆ. ಕೆಲವೊಂದು ಪಂಚಾಂಗಗಳಲ್ಲಿ 8ನೇ ತಾರೀಕು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಅಂತ ಬರೆದಿದ್ದಾರೆ. ಹಾಗಾದರೆ ನಾವು ವರಮಹಾಲಕ್ಷ್ಮಿ ಪೂಜೆಯನ್ನು ಯಾವತ್ತು ಮಾಡಬೇಕು? ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ಪುರಾಣ, ಇತಿಹಾಸ, ವ್ರತ ಕಥೆ ಏನು ಹೇಳುತ್ತೆ ಅಂತ ಕೇಳಿದ್ರೆ, ಹುಣ್ಣಿಮೆಗೆ ಮೊದಲು ಬರುವಂತಹ ಶುಕ್ರವಾರ ಶ್ರಾವಣ ಮಾಸದ 3ನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಹೇಳುತ್ತೆ. ಹೌದು, ಈ ಸಲ ಹುಣ್ಣಿಮೆ 2 ದಿನ ಬಂದಿದೆ. ಹಾಗಾದರೆ ನಾವು ಯಾವತ್ತಿನ ದಿನ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬೇಕು? ಇಲ್ಲೊಂದು ಚಿಕ್ಕ ಧರ್ಮ ಸೂಕ್ಷ್ಮ ಇದೆ. ಏನಾ ಧರ್ಮ ಸೂಕ್ಷ್ಮ ಅಂತ ಕೇಳಿದ್ರೆ, ಹುಣ್ಣಿಮೆಗೆ ಮೊದಲು ಬರುವಂತಹ ಶುಕ್ರವಾರ ಅಂತಂದ್ರೆ 8ನೇ ತಾರೀಕು. 8ನೇ ತಾರೀಕು ಮಧ್ಯಾಹ್ನ 2:27 ಹುಣ್ಣಿಮೆ ಬಂದು ಬಿಡುತ್ತೆ. ನಮಗೆ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡುವ ದಿನವೇ ಹುಣ್ಣಿಮೆ ಬರೋದ್ರಿಂದಾಗಿ ನಮಗೆ ಅದು 3ನೇ ಶುಕ್ರವಾರ ಅಂತ ಅನಿಸಿಕೊಳ್ಳೋದಿಲ್ಲ ಅನ್ನುವ ಭಾವನೆ ಬರಬಹುದು. ಮತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ರತಾಚರಣೆ ಹೇಗಿರುತ್ತೆ ಅಂತ ಕೇಳಿದ್ರೆ, ಬೆಳಿಗ್ಗೆ ನಾವು ಪೂಜೆಯನ್ನು ಮಾಡ್ತೇವೆ, ಸಾಯಂಕಾಲ ದೇವಿಯ ಸ್ತೋತ್ರಗಳಿಗೆ ಸಮಯವನ್ನು ಮೀಸಲಿಡುತ್ತೇವೆ, ದೇವಿಯ ಆರಾಧನೆ ಜಪತಪಾನುಷ್ಠಾನಗಳಿಗೆ ನಾವು ಸಮಯವನ್ನು ಮೀಸಲಿಡುತ್ತೇವೆ. ಸಾಯಂಕಾಲ ಸುಮಂಗಲಿ ಸುಹಾಸಿನಿಯರನ್ನು ಕರೆದು ಫಲತಾಂಬೂಲಾದಿ ದಕ್ಷಿಣೆಗಳನ್ನ ಕೊಟ್ಟು ಅತಿಥಿ ಸತ್ಕಾರವನ್ನು ಮಾಡ್ತೇವೆ ಅಥವಾ ಸುಮಂಗಲಿ ಸುಹಾಸಿನಿಯರ ಸತ್ಕಾರವನ್ನು ಮಾಡ್ತೇವೆ. ಆದರೆ ಸಾಯಂಕಾಲ ಸುಮಂಗಲಿ ಸುಹಾಸಿನಿಯರನ್ನು ಕರೆದು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಹುಣ್ಣಿಮೆ ಬಂದುಬಿಡುತ್ತೆ. ಹಾಗಾಗಿ ಏನು ಮಾಡಬೇಕು? ಒಂದೋ ಮಧ್ಯಾಹ್ನವೇ ಅಥವಾ ಬೆಳಗ್ಗೆ ಪೂಜೆ ಆದ ತಕ್ಷಣವೇ ಸುಮಂಗಲಿಯರನ್ನ ಸುಹಾಸಿನಿಯರನ್ನ ಕರೆದು ನೀವು ಫಲತಾಂಬೂಲಾದಿ ದಕ್ಷಿಣೆಗಳನ್ನ ಕೊಟ್ಟು ಸತ್ಕಾರವನ್ನು ಮಾಡಬೇಕು. ಅಥವಾ ನಮ್ಮಲ್ಲಿ ಸಾಯಂಕಾಲವೇ ಮಾಡುವಂತಹ ಪದ್ಧತಿ ಇದೆ. ಲಕ್ಷ್ಮೀ ಸಹಸ್ರನಾಮ ಕುಂಕುಮಾರ್ಚನೆಯನ್ನು ನಾವು ಸಾಮೂಹಿಕವಾಗಿ ಎಲ್ಲ ಮುತ್ತೈದೆಯರು ಸೇರಿಕೊಂಡು ಆಚರಣೆಯನ್ನು ಮಾಡ್ತೇವೆ ಅನ್ನುವಂಥದ್ದಿದ್ರೆ ನೀವು 1ನೇ ತಾರೀಕು ಶುಕ್ರವಾರವೇ ಆಚರಣೆಯನ್ನು ಮಾಡಬೇಕಾಗತ್ತೆ. ಇದು 3ನೇ ಶುಕ್ರವಾರ ಅಂತ ಅನಿಸಿಕೊಳ್ಳತ್ತಾ ಅಂತ ಕೇಳಿದ್ರೆ ಇಲ್ಲ. ಹಾಗಾಗಿ ಯಾಕೆ ಈ ಧರ್ಮಲೋಪ ಬಂತು ಅಂತಂದ್ರೆ, ಅಥವಾ ಧರ್ಮ ಸೂಕ್ಷ್ಮ ಬಂತು ಅಂತಂದ್ರೆ, 1ನೇ ತಾರೀಕಿನ ದಿನ ನಿಮಗೆ ಸಾಯಂಕಾಲಕ್ಕೆ ಯಾವುದೇ ತಿಥಿಲೋಪಗಳಿರೋದಿಲ್ಲ. ಆದರೆ ನೀವು ನಿಜವಾಗಿ ವ್ರತಾಚರಣೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಯಾವತ್ತು ಅಂತಂದ್ರೆ 8ನೇ ತಾರೀಕು ಶುಕ್ರವಾರವೇ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ಸೂಕ್ತ. ಆದರೆ ಸಾಯಂಕಾಲ ಸಂದರ್ಭದಲ್ಲಿ ಲಕ್ಷ್ಮೀ ಸಹಸ್ರನಾಮಾರ್ಚನೆ, ಕುಂಕುಮಾರ್ಚನೆಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಪ್ರಶಸ್ತವಾದಂತಹ ಕಾಲ ಅಲ್ಲ. ಕಾರಣ ಹುಣ್ಣಿಮೆ ಬಂದ್ಬಿಡುತ್ತೆ. ಆದ ಕಾರಣದಿಂದ ಬೆಳಗ್ಗೆ ಬೇಗ ಪೂಜೆಯನ್ನು ಮುಗಿಸಿ ರಾಹುಕಾಲದ ಪೂರ್ವದಲ್ಲಿ ಅಥವಾ ರಾಹುಕಾಲದ ನಂತರದಲ್ಲಿ ಮಧ್ಯಾಹ್ನ 2:30 ಒಳಗಡೆಗೆ ನೀವು ಸುಮಂಗಲಿ ಸುಹಾಸಿನಿಯರನ್ನು ಕರೆದು ಕುಂಕುಮಾರ್ಚನೆಗಳನ್ನು ಮಾಡ್ತಕ್ಕಂಥದ್ದು, ಸಹಸ್ರನಾಮ ಪಠಣಗಳನ್ನ ಮಾಡಿಕೊಳ್ತಕ್ಕಂಥದ್ದು ಮಾಡಿದ್ರೆ ಈ ವರ್ಷ ಬಂದಿರತಕ್ಕಂತಹ ವರಮಹಾಲಕ್ಷ್ಮಿ ಹಬ್ಬದ ದ್ವಂದ್ವ ಅನ್ನುವಂಥದ್ದು ದೂರವಾಗತ್ತೆ.
ದಿನಾಂಕ 8 ಆಗಸ್ಟ್ 2025 ಶುಕ್ರವಾರ ದಿನ ಈ ವರ್ಷ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬೇಕು. ಪ್ರಾತಃ ಕಾಲದಲ್ಲಿ ಬೇಗ ಪೂಜೆಯನ್ನು ಮುಗಿಸಿ ರಾಹುಕಾಲಕ್ಕೆ ಪೂರ್ವದಲ್ಲಿಯೋ ಅಥವಾ ರಾಹುಕಾಲದ ನಂತರದಲ್ಲಿಯೋ ಮಧ್ಯಾಹ್ನ 2:30 ಒಳಗಡೆಗಾಗಿ ನೀವು ಸುಮಂಗಲಿ ಸುಹಾಸನೆಯರನ್ನು ಕರೆದು ಲಕ್ಷ್ಮೀ ಸಹಸ್ರನಾಮ ಕುಂಕುಮಾರ್ಚನೆಗಳನ್ನು ಮಾಡಿದರೆ ವರಮಹಾಲಕ್ಷ್ಮಿ ಹಬ್ಬದ ಸಂಪೂರ್ಣವಾಗಿರ್ತಕ್ಕಂತಹ ಫಲ ಅನ್ನುವಂಥದ್ದು ನಿಮಗೆ ಪ್ರಾಪ್ತವಾಗತ್ತೆ. ಲಕ್ಷ್ಮಿ ಅನುಗ್ರಹ ಪ್ರಾಪ್ತಿಯಾಗತ್ತೆ. ಎಲ್ಲರಿಗೂ ವರಮಹಾಲಕ್ಷ್ಮಿ ಅನುಗ್ರಹದಿಂದಾಗಿ ಲೋಕಕ್ಕೆಲ್ಲ ಸುಭೀಕ್ಷವಾಗಲಿ ಅಥವಾ ಲೋಕಕ್ಕೆಲ್ಲ ಅಷ್ಟೈಶ್ವರ್ಯ ಪ್ರಾಪ್ತವಾಗಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ ವರಮಹಾಲಕ್ಷ್ಮಿ ಹಬ್ಬದ ಅಡ್ವಾನ್ಸ್ ಹಾರ್ದಿಕ ಶುಭಾಶಯಗಳನ್ನು ಕೊಡ್ತಾ ಇದ್ದೇನೆ. ಶುಭವಾಗಲಿ, ಶುಭಂ ಭೂಯಾತ್.